ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಂಗೀತ ಮಾತಾಡೋದು. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಮಹತ್ವದ ನಿರ್ಧಾರವನ್ನು ಹೇಳಿದ್ದಾರೆ. ಅದು ಏನು ಮತ್ತು ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣವನ್ನು ಯಾವಾಗ ರಿಲೀಸ್ ಮಾಡ್ತೀವಿ, ಯಾವಾಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬನ್ನಿ ಹಾಗಾದರೆ ಯಾವಾಗ, ಏನು, ಏನೆಲ್ಲ ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಗೃಹಲಕ್ಷ್ಮಿ ಯೋಜನೆಯ ಬಾಕಿ ಕಂತುಗಳನ್ನು ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ. ಬಾಕಿ ಉಳಿದಿರುವಂಥ ಕಂತುಗಳನ್ನು ಆದಷ್ಟು ಬೇಗ ನಾವು ಉಳಿದಿರುವಂಥ ಕಂತಿನ ಹಣವನ್ನು ಖಾತೆಗೆ ಜಮಾ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಆದಷ್ಟು ಶೀಘ್ರದಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಕುಟುಂಬದ ಯಜಮಾನಿಯಾಗಿರುವಂಥ ಮಹಿಳೆಗೆ ಪ್ರತಿ ತಿಂಗಳು 2000 ರೂಪಾಯಿ ಹಣನ ಹಾಕ್ತೀವಿ ಅಂತ ಯೋಜನೆಯನ್ನು ಜಾರಿಗೆ ತಗೊಂಡ್ಬಂದಿದ್ರು. ಈ ಯೋಜನೆಯಿಂದ 1.27 ಕೋಟಿ ಮಹಿಳೆಯರ ಆರ್ಥಿಕ ಬೆಂಬಲವಾಗಿದೆ. ಆದರೆ ಕೆಲವು ತಿಂಗಳುಗಳಿಂದ ಹಣಕಾಸಿನ ಕೊರತೆಯಿಂದಾಗಿ ಈ ಹಣನ ಬ್ಯಾಂಕ್ ಖಾತೆಗೆ, ಅಂದರೆ ಮಹಿಳೆಯರಿಗೆ 2000 ರೂಪಾಯಿನ ಜಮಾ ಮಾಡಲು ಸಾಧ್ಯವಾಗಿದ್ದಿಲ್ಲ. ಹಾಗೆ ತಾಂತ್ರಿಕ ತೊಂದರೆಗಳಿಂದ, ಹಾಗೆ ಆಡಳಿತಾತ್ಮಕ ತೊಂದರೆಗಳಿಂದ ಕೆಲವು ಕಂತುಗಳು ಸರಿಯಾದ ಸಮಯಕ್ಕೆ ಸಿಗದೆ ಫಲಾನುಭವಿಗಳು ನಿರಾಸೆಗೊಂಡಿದ್ದಾರೆ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವಾಗ ಮತ್ತೆ ಸಿಹಿ ಸುದ್ದಿನ ಕೊಟ್ಟಿದ್ದಾರೆ. ಬಾಕಿ ಉಳಿದಿರುವಂಥ ಕಂತುಗಳು ಒಂದೇ ವಾರದಲ್ಲಿ, ಅಂದರೆ ಇದೇ ನವೆಂಬರ್ 28ನೇ ತಾರೀಕಿನ ಒಳಗಾಗಿ ಎಲ್ಲ ಖಾತೆಗಳಿಗೂ ಹಣ ಜಮಾ ಆಗುತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈ 3 ಕಂತುಗಳು ಕೆಲ ಫಲಾನುಭವಿಗಳಿಗೆ ಸಿಕ್ಕಿಲ್ಲ. ಒಟ್ಟು ಇದು 3 ಕಂತುಗಳ ಹಣ, ಅಂದರೆ 6,000 ರೂಪಾಯಿ ದುಡ್ಡನ್ನು ನಾವು ಜಮಾ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಗೌರ್ಮೆಂಟ್ ಇವಾಗಲೇ ಆಗಸ್ಟ್ ತಿಂಗಳಿಗೆ ಬೇಕಾಗಿರುವಂಥ ಸುಮಾರು 25 ಕೋಟಿಯನ್ನು ಬಿಡುಗಡೆ ಮಾಡಿದೆ. DBT ಪ್ರಕ್ರಿಯೆ ನಡೀತಾ ಇದೆ. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಿಗೆ ಬೇಕಾಗಿರುವಂಥ 50 ಕೋಟಿ ದುಡ್ಡನ್ನು ಬಿಡುಗಡೆ ಮಾಡುವಂತೆ ನಾವು ಹಣಕಾಸು ಇಲಾಖೆಯೊಂದಿಗೆ ಸಮನ್ವಯ ಮಾಡುತ್ತಿದ್ದೇವೆ. ಈವರೆಗೂ 22 ಕಂತುಗಳು ಹಣ ಜಮಾ ಆಗಿದೆ. ಪ್ರತಿ ಫಲಾನುಭವಿಗಳಿಗೂ ಕೂಡ 44,000 ರೂಪಾಯಿ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ದೇವನಹಳ್ಳಿಯಲ್ಲಿ ನಡೆದಿರುವಂಥ ಕಾರ್ಯಕ್ರಮದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿ ಯೋಜನೆಯ ಬಾಕಿ ಕಂತುಗಳು ಒಂದೇ ವಾರದಲ್ಲಿ ಖಂಡಿತವಾಗ್ಲೂ ಅವ್ರ ಖಾತೆಗೆ ಜಮಾ ಮಾಡ್ತೀವಿ, ಆತಂಕ ಬೇಡ, ನಮ್ಮ ಸರ್ಕಾರ ಮಹಿಳೆಯರ ಬೆಂಬಲಕ್ಕೆ ಬದ್ಧವಾಗಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಅದೇ ರೀತಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವಾಗಿವಾಗ ಹೊಸದಾಗಿ ಮತ್ತೊಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅಂದರೆ ಗೃಹಲಕ್ಷ್ಮಿ ಬ್ಯಾಂಕ್ ಅಂತ ಹೇಳಿ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿ ಆಗಿರಬೇಕು ಅಂತ ಹೇಳಿ ಈ ಯೋಜನೆಯನ್ನು ಮತ್ತೆ ಗೌರ್ಮೆಂಟ್ನವರು ಜಾರಿ ತಂದಿದ್ದಾರೆ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನೇನಪ್ಪ ಫೆಸಿಲಿಟೀಸ್ ಇರುತ್ತೆ ಅಂತ ಹೇಳಿದರೆ, 1,000 ರೂಪಾಯಿಯಿಂದ ಈ ಖಾತೆಯನ್ನು ನಾವು ಓಪನ್ ಮಾಡ್ಕೋಬೋದು. ಅಂದರೆ 1,000 ರೂಪಾಯಿ ಕಟ್ಟಿದರೆ ಸಾಕು, ಗೃಹಲಕ್ಷ್ಮಿ ಬ್ಯಾಂಕ್ ಖಾತೆನ ತೆರಿಬೋದು.
ಪ್ರತಿ ತಿಂಗಳು ಬರೀ 200 ರೂಪಾಯಿನ ಉಳಿತಾಯ ಮಾಡಿದರು ಅಂತ ಹೇಳಿದರೆ 6 ತಿಂಗಳಾದ ನಂತರ, ಅಂದರೆ ನೀವು 6 ತಿಂಗಳವರೆಗೂ ನೀವು ಪ್ರತಿ ತಿಂಗಳು ಕಟ್ಟಬೇಕಾಗುತ್ತೆ. 200 ರೂಪಾಯಿ ಮಿನಿಮಮ್, ಅಂದರೆ ಕನಿಷ್ಠ ಅಂದ್ರೂ 200 ರೂಪಾಯಿನ ಕಟ್ಟಬೇಕಾಗುತ್ತೆ. ಅದಕ್ಕೆ ಹೆಚ್ಚಾಗಿ ನೀವು ಎಷ್ಟು ಬೇಕಾದರೂ ಕಟ್ಕೋಬೋದು. 200 ರೂಪಾಯಿ ನೀವು ಉಳಿತಾಯ ಮಾಡಿದ್ರಿ ಅಂತ ಹೇಳಿದರೆ 6 ತಿಂಗಳವರೆಗೂ ನೀವು 200 ರೂಪಾಯಿ ಕಟ್ಕೊತ ಹೋದ್ರಿ ಅಂತ ಹೇಳಿದರೆ, ಉಳಿತಾಯ ಮಾಡ್ಕೊತ ಹೋದ್ರಿ ಅಂತ ಹೇಳಿದರೆ ನಿಮಗೆ 30,000ದಿಂದ 3 ಲಕ್ಷದವರೆಗೂ ಲೋನ್ ಸಿಗುತ್ತೆ. ರಾಷ್ಟ್ರೀಕೃತ ಬ್ಯಾಂಕುಗಳು ಮತ್ತು ಬೇರೆ ಬ್ಯಾಂಕ್ಗಳಿಗೆ ಬಡ್ಡಿ ಹೋಲಿಸಿದರೆ ಈ ಬ್ಯಾಂಕಲ್ಲಿ ಬಡ್ಡಿ ಕಡಿಮೆ ಇರುತ್ತೆ. ಅಂದರೆ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಲೋನ್ ಸಿಗುತ್ತೆ. ಈ ಯೋಜನೆಯಿಂದ ಅಂದರೆ 30,000ದಿಂದ 3 ಲಕ್ಷದವರೆಗೂ ಲೋನ್ ಕೊಡ್ತಾರೆ ಅಲ್ವಾ, ಆ ದುಡ್ಡಲ್ಲಿ ನೀವು ಏನು ಬೇಕಾದರೂ ಸಣ್ಣದಾಗಿ ಒಂದು ವ್ಯಾಪಾರವನ್ನು ಸ್ಟಾರ್ಟ್ ಮಾಡ್ಕೋಬೋದು. ಅಥವಾ ನಿಮ್ಮ ಮನೆಗೆ ಬೇಕಾದರೂ ಬೇಕು ಅಂತ ಹೇಳಿದರೆ ನೀವು ಸಾಲ ತಗೊಂಡು ನೀವು ಯೂಸ್ ಮಾಡ್ಕೋಬೋದು. ಏನೇ ಆದರೂ ಕೂಡ ಸದ್ಯದಲ್ಲಿ ಕೆಲವೊಂದು ಕಂತುಗಳನ್ನು ಹಾಕಿಲ್ಲ ಅಲ್ವಾ, ಹೆಣ್ಮಕ್ಳು ಕಾಯ್ತಾ ಇದ್ದಾರೆ, ದೀಪಾವಳಿಗೆ ಬರುತ್ತೆ, ದಸರಾಕ್ಕೆ ಬರುತ್ತೆ ಅಂತ ಹೇಳಿ ಇವಾಗ 3 ತಿಂಗಳಿಂದನೂ ವೇಟ್ ಮಾಡ್ತಾ ಇದ್ದಾರೆ. ಆದರೆ ಮಹಿಳೆಯರಿಗೆ ಇಲ್ಲಿವರೆಗೂ ಆದರೂ ಒಂದು 3ರಿಂದ 4 ಕಂತು ಕೂಡ ಹಣ ಬಂದಿಲ್ಲ. ಕೆಲವೊಬ್ಬರಿಗೆ 2-2 ತಿಂಗಳು ಬಂದಿದೆ ಅಂತ ಹೇಳ್ತಾರೆ, ಕೆಲವೊಬ್ಬರು 3 ತಿಂಗಳೂ ಬಂದಿಲ್ಲ ಅಂತ ಹೇಳ್ತಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇರೋದನ್ನು ನೋಡಿದರೆ ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್ ಈ 3 ತಿಂಗಳ ಕಂತಿನ ಹಣವನ್ನು ನಾವು ಇದೇ 28 ಅಂದರೆ ನವೆಂಬರ್ 28ರ ಒಳಗಾಗಿ ನಾವು ಖಾತೆಗೆ ಜಮಾ ಮಾಡ್ತೀವಿ, ಮಹಿಳೆಯರ ಖಾತೆಗೆ 6,000 ರೂಪಾಯಿ ದುಡ್ಡನ್ನು ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ದಿನ ಇದೇ ದುಡ್ಡಿಗೋಸ್ಕರ ಕಾಯ್ತಾ ಇರ್ತಾರೆ ಹೆಣ್ಮಕ್ಳು. 2,000 ರೂಪಾಯಿ ಬರುತ್ತೆ ತಿಂಗಳ, ನೋಡೋಣ ಏನಾದರೂ ಆಗುತ್ತೆ, ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ಹೇಳಿ ವೇಟ್ ಮಾಡ್ತಾ ಇರ್ತಾರೆ. ಆದರೆ ಕಾದು ಕಾದು ನಮ್ಮ ಹೆಣ್ಮಕ್ಳೆಲ್ಲ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಇದೇನಿದು ದುಡ್ಡು ಬರ್ತಾನೆ ಇಲ್ಲ, ಹಾಕ್ತಾರೋ ಅಥವಾ ಗ್ಯಾರಂಟಿ ಯೋಜನೆನ ಇಲ್ಲಿಗೆ ಏನಾದರೂ ಸ್ಟಾಪ್ ಮಾಡಿಬಿಡ್ತಾರೋ ಏನೋ ಅಂತ ಹೇಳಿ ಗಾಬರಿ ಪಡ್ತಾ ಇದ್ದಾರೆ. ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ, ಈ ತಿಂಗಳೇ ನಾವು ಹಣವನ್ನು ಜಮಾ ಮಾಡ್ತೀವಿ, 3 ಕಂತಿನ ಹಣವನ್ನು ಒಟ್ಟಿಗೆ ಜಮಾ ಮಾಡ್ತೀವಿ 6,000 ರೂಪಾಯಿನ ಅಂತ ಹೇಳಿದ್ದಾರೆ. ಇನ್ನೇನು ಇನ್ನೊಂದು ವಾರದಲ್ಲೇ ನಿಮಗೆ 6,000 ರೂಪಾಯಿ ಅಕೌಂಟ್ಗೆ ಬರುತ್ತೆ.